Yes sir.
ದಿನಾಂಕ ಹದಿನಾಲ್ಕು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಅಥಣಿಯಲ್ಲಿ ಮುಂಜಾನೆ ಹನ್ನೊಂದು ಗಂಟೆಗೆ ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜರ ಅಶ್ವಾರೂಢ ಪುತ್ಥಳಿಯ ಲೋಕಾರ್ಪ ಲೋಕಾರ್ಪಣಾ ಸಮಾರಂಭ ನಡೀತಾ ಇದೆ. ಈ ಸಮಾರಂಭಕ್ಕೆ ಛತ್ರಪತಿ ಶಿವಾಜಿ ಮಹಾರಾಜರ ವಂಶಜರಾದಂಥ ಶ್ರೀಮಂತ್ ಸಾಹು ಛತ್ರಪತಿ ಮಹಾರಾಜರು, ಸನ್ಮಾನ್ಯ ಲೋಕಸಭಾ ಸದಸ್ಯರು ಹಾಗೂ ಭಾರತ ಸರ್ಕಾರದ ವಿಮಾನಯಾನ ಮಂತ್ರಿಗಳಾದಂಥ ಜ್ಯೋತಿರಾದಿತ್ಯ ಸಿಂಧಿಯಾ ಅವರು ಸಹ ಈ ಒಂದು ಕಾ ಅಭೂತಪೂರ್ವ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಸಹ ನಾನು ಸಹ ಭಾಗವಹಿಸ್ತಾ ಇದ್ದೀನಿ. ಸಮಸ್ತ ಸನಾತನ ಹಿಂದೂ ಧರ್ಮೀಯರು, ಛತ್ರಪತಿ ಶಿವಾಜಿ ಮಹಾರಾಜರ ಎಲ್ಲ ಸಮಸ್ತ ಹಿಂದೂಗಳು ಭಾಗವಹಿಸಿ ಇಡೀ ರಾಜ್ಯದಲ್ಲಿ ಒಂದು ಐತಿಹಾಸಿಕವಾದಂಥ ಕಾರ್ಯಕ್ರಮ ಮಾಡಲಿಕ್ಕೆ ನಾವೆಲ್ಲರೂ ಹನ್ನೊಂದು ಗಂಟೆಗೆ ಹದಿನಾಲ್ಕನೇ ತಾರೀಕು ಡಿಸೆಂಬರ್ಗೆ ಸೇರೋಣ. ಭಾರತ ಸನಾತನ ಧರ್ಮದ ಪ್ರತೀಕವಾದಂಥ ಶಿವಾಜಿ ಮಹಾರಾಜರಿಗೆ ಗೌರವವನ್ನು ಅರ್ಪಣೆ ಮಾಡೋಣ.